Koo Koo TV.
ಕಟ್ಕಟಿಪುರ ಎಂಬ ಹೆಸರಿನ ಊರಿತ್ತು. ಅಲ್ಲಿ ಸತೇಂದ್ರ ತನ್ನ ಹೆಂಡತಿಯಾದ ಪ್ರತಿಭಾ, ಇಬ್ರು ಮಕ್ಕಳಾದ ಗೀತಾ ಮತ್ತೆ ಛಾಯಾ ಜೊತೆ ವಾಸಿಸ್ತಾ ಇದ್ದ. ಸತೇಂದ್ರ ಹತ್ರ ಅವ್ರ ತಂದೆ ಬಿಟ್ಟು ಹೋದ ಒಂದು ಹಳೆ ಗಾಡಿ ಇತ್ತು. ಅದ್ರಿಂದ ಅವನ್ ತನ್ ಮಕ್ಕಳನ್ನ ಕಾಲೇಜ್ಗೆ ಬಿಡ್ತಾ ಇದ್ದ. ಸತೇಂದ್ರ ಅವ್ರ ಕಾಲೇಜಿಗೆ ಬಂದು ತಲುಪ್ತಾನೆ. ಆ ಇಬ್ರು ಹೆಣ್ಮಕ್ಳು ಹೊರಗಡೆ ನಿಂತು ವೇಟ್ ಮಾಡ್ತಾ ಇರ್ತಾರೆ. ಅಪ್ಪ, ನಾವೀಗ ದೊಡ್ಡೋರಾಗಿದ್ದೀವಿ, ನಾವೇ ಮನೆಗೆ ಬರ್ತೀವಿ, ನೀವ್ ಇಲ್ಲಿವರೆಗೂ ಬರೋ ಅವಶ್ಯಕತೆ ಇಲ್ಲ. ಹೌದು ಅಪ್ಪ, ನಾವಿವಾಗ ಕಾಲೇಜಿಗೆ ಹೋಗ್ತಾ ಇದ್ದೀವಿ.
ನೀವಿಬ್ರು ಎಷ್ಟೇ ದೊಡ್ಡವರಾದ್ರೂ ಕೂಡ ನನ್ಗಿನ್ನೂ ನೀವಿಬ್ರು ಚಿಕ್ಕ ಮಕ್ಕಳೇ ಕಣ್ರಮ್ಮ. ಬನ್ನಿ ಕೂತ್ಕೊಳ್ಳಿ ಸ್ಕೂಟ್ರಲ್ಲಿ, ನಿಮ್ಮಿಬ್ರು ಮನೆಗ್ ಬಿಡ್ತೀನಿ.
ಗೀತಾ ಮತ್ತೆ ಛಾಯಾ ಆ ಸ್ಕೂಟರ್ ಮೇಲೆ ಕೂತ್ಕೊಳ್ತಾರೆ. ಮತ್ತೆ ಸತೇಂದ್ರ ಮನೆಗೆ ಕರ್ಕೊಂಡ್ ಬರ್ತಾನೆ. ಮತ್ತೆ ಅವನ್ ಹೆಂಡ್ತಿ ಪ್ರತಿಭಾ ಅವನ್ಗೆ ಟಿಫನ್ ಬಾಕ್ಸ್ನ ಕೊಡಕ್ ಬರ್ತಾಳೆ. ತಗೊಳ್ಳಿ ನಿಮ್ ಟಿಫನ್ನ. ಮತ್ತೆ ಮಕ್ಳು ಹೇಳ್ತಾ ಇದ್ರು ನಿಮ್ ಸ್ಕೂಟರ್ ತುಂಬಾ ಸೌಂಡ್ ಬರ್ತಾ ಇದೆ ಅಂತ. ನೀವು ಪ್ರತಿದಿನ ಸಿಟಿವರೆಗೂ ಹೇಗ್ ಹೋಗ್ತೀರಾ, ಅದು ಈ ಮಳೆಗಾಲದಲ್ಲಿ ಈ ಹಳೆ ಸ್ಕೂಟರ್ನ ಇಟ್ಕೊಂಡು?
ಅಯ್ಯೋ, ಯಾವಾಗ ನೋಡಿದ್ರು ಏನಾದ್ರೂ ಒಂದು ಅಪಶಕನ ಈ ಸ್ಕೂಟರ್ ಬಗ್ಗೆ ಮಾತಾಡ್ತಾನೆ ಇರ್ತೀಯ. ಈ ಸ್ಕೂಟರು ಅಪ್ಪಾಜಿಯವ್ರು ಕೊಟ್ಟಿದ್ದು. ಇದು ನನ್ನ ಸಿಟಿಗೂ ಕರ್ಕೊಂಡೋಗುತ್ತೆ, ಸಿಟಿಯಿಂದ ವಾಪಸ್ಸು ಕರ್ಕೊಂಡ್ಬರುತ್ತೆ. ಸರಿ, ನಾನೀಗ ಹೊರಡ್ತೀನಿ.
ಸತೇಂದ್ರ ಸಿಟಿ ಕಡೆ ಹೋಗ್ತಾ ಇರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಜೋರಾಗಿ ಮಳೆ ಸುರಿಯೋಕೆ ಶುರುವಾಗುತ್ತೆ. ಸಿಟಿನಲ್ಲಿ ಎಲ್ಲಾ ಕಡೆ ನೀರ್ ಬಂದು ನಿಂತ್ಕೊಂಡ್ಬಿಟ್ಟಿರುತ್ತೆ. ಜನರ ಗಾಡಿಗಳು ಕೆಟ್ಟೋಗಿ ಆ ನೀರಲ್ಲೇ ನಿಂತ್ಕೊಂಡಿರುತ್ತೆ. ಸ್ವಲ್ಪ ದಿನಗಳವರೆಗೂ ಸತೇಂದ್ರ ಮನೆಗೆ ಬರೋದಿಲ್ಲ. 3 ದಿನ ಆದ್ಮೇಲೆ ಸತೇಂದ್ರ ಮನೆಗ್ ಬಂದ್ಮೇಲೆ, ನೀವು 3 ದಿನಗಳಿಂದ ಎಲ್ಲಿದ್ರಿ? ನಿಮ್ ಸ್ಕೂಟರ್ ಎಲ್ಲಿದೆ? ನಾನು ಮಕ್ಕಳು ಇಲ್ಲಿದ್ದು ಎಷ್ಟೊಂದ್ ಭಯ ಪಟ್ವಿ ಗೊತ್ತಾ?
ಅಲ್ಲ, ಏನಂತ ಹೇಳಿ ಭಾಗ್ಯವತಿ, ಮಳೆಯ ಕಾರಣದಿಂದಾಗಿ ಪೂರ್ತಿ ಸಿಟಿ ನೀರಿಂದ ತುಂಬೋಗಿತ್ತು. ಆ ಕಾರಣದಿಂದ ನಾನು ರಸ್ತೆಯಲ್ಲೇ ಸಿಕ್ಕಾಕೊಂಡ್ಬಿಟ್ಟೆ. ಮತ್ತೆ ನನ್ನ ಸ್ಕೂಟರ್ ಕೂಡ ಹಾಳಾಗೋಯ್ತು. ಜಾಸ್ತಿ ಮಳೆ ಬರ್ತಿರೋದ್ರಿಂದ ಟ್ರೈನ್ ಕೂಡ ರದ್ದು ಮಾಡಿದ್ರು. ನನ್ನ ಸ್ಕೂಟರು ಪೂರ್ತಿಯಾಗಿ ಹಾಳಾಗೋಯ್ತು. ಅದಕ್ಕೋಸ್ಕರ ನಾನು ಅದನ್ನ ಸಿಟಿಯಲ್ಲೇ ಒಂದ್ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಬಂದ್ಬಿಟ್ಟೆ.
ಇರ್ಲಿ ಬಿಡ್ರಿ, ಇದೆಲ್ಲ ಆಗ್ತಾನೆ ಇರುತ್ತೆ. ನಾವು ಪರಿಸರ ವಿರುದ್ಧ ಹೋಗಕ್ಕಾಗುತ್ತಾ? ಗೀತಾ ಅವ್ರ ತಂದೆ ತಾಯಿ ಮಾತಾಡೋದನ್ನ ಕೇಳಿಸ್ಕೊತಾಳೆ. ಅವಳ ತಂಗಿನ ಕರ್ಕೊಂಡು ಕಾಡ್ ಹತ್ರ ಹೋಗ್ತಾ ಇರ್ತಾಳೆ. ಅಕ್ಕ, ನೀವು ನನ್ನ ಇಲ್ಲ ಕರ್ಕೊಂಡ್ ಬಂದಿದ್ದೀರಾ? ಅಪ್ಪನ್ ಸ್ಕೂಟರು ಕೆಟ್ಟ ಹೋಗಿದೆ. ಅವ್ರ ಕೆಲ್ಸ ಸಿಟಿನಲ್ಲಿರೋದು. ಮಳೆಯಿಂದಾಗಿ ಸಿಟಿ ದಾರಿ ಮತ್ತೆ ಟ್ರೈನ್ ಕೂಡ ಬಂದ್ ಮಾಡಿದ್ದಾರೆ. ನಾವು ಅಪ್ಪನ್ಗೋಸ್ಕರ ಹೊಸ ಸ್ಕೂಟರ್ನ ಖರೀದಿ ಮಾಡ್ಬೇಕು. ನಾವು ಸ್ಕೂಟರ್ನ ಹೇಗ್ ತಗೊಳ್ಳೋದು? ನಮ್ ಹತ್ರ ಹಣ ಇಲ್ವಲ್ಲ, ಅದನ್ನ ತಗೊಂಡು ಏನ್ ಮಾಡೋದು? ನಾವ್ ಯಾವ ಥರ ಸ್ಕೂಟರ್ ತಗೊಳ್ಬೇಕಂದ್ರೆ ರಸ್ತೆಲಿ ಎಷ್ಟೊಂದ್ ನೀರ್ ನಿಂತ್ಕೊಂಡ್ರು ಅದು ನೀರಿನ ಮೇಲೆ ಓಡ್ಸೋ ಥರ ಇರ್ಬೇಕು. ಅವರಿಬ್ರು ಮಾತಾಡ್ತಿರುವಾಗ ಅಲ್ಲಿ ಒಬ್ಬ ಸೈಂಟಿಸ್ಟ್ ಅವ್ರು ಮಾತಾಡೋದನ್ನ ಕೇಳಿಸ್ಕೊತಾನೆ. ಮತ್ತೆ ಅವ್ರ ಹತ್ರ ಬಂದು ಹೇಳ್ತಾನೆ,
ನೀವೆಲ್ಲ ಖಂಡಿತವಾಗ್ಲೂ ಇದೇ ತರ ಸ್ಕೂಟರ್ನ ತಯಾರು ಮಾಡ್ಬೋದು, ನೀರ್ ಮೇಲೆ ಓಡುವಂಥದ್ದು.
ನೀವ್ ಯಾರು?
ನಾನು ಭವಿಷ್ಯದಿಂದ ಬಂದಿರೋದು ಮಗಳೇ. ನಾನು ನಿಮ್ಗೆ ನೀರ್ ಮೇಲೆ ಓಡೋ ಸ್ಕೂಟರ್ನ ಹೇಗೆ ತಯಾರಿಸೋದು ಅಂತ ಹೇಳ್ಕೊಡ್ತೀನಿ.
ಸೈಂಟಿಸ್ಟ್ ಅವರಿಬ್ರಿಗೂ ಎರಡು ಕ್ಯಾಪ್ಸೂಲ್ ಒಂದ್ ಪೇಪರನ್ನ ಕೊಡ್ತಾನೆ.
ಈ ಎರಡು ಕ್ಯಾಪ್ಸೂಲ್ನ ನಾನು ಭವಿಷ್ಯದಿಂದ ತಂದಿರೋದು. ಇದನ್ನ ತಿನ್ಬಿಟ್ಟು ನೀವಿಬ್ರು ತುಂಬಾ ಬುದ್ಧಿವಂತರಾಗ್ಬಿಡ್ತೀರಾ. ಮತ್ತೆ ಇದ್ರಲ್ಲಿ ನೀರ್ ಮೇಲೆ ಓಡಿಸೋ ಸ್ಕೂಟರ್ನ ಹೇಗ್ ತಯಾರಿಸೋದು ಅಂತ ಕಂಪ್ಲೀಟ್ ಆಗಿ ಬರ್ದಿದೆ. ಹುಷಾರಾಗಿ ಮಾಡಿ. ನೀವು ಯಾವ ಮ್ಯಾಗ್ನೆಟ್ನ ಯೂಸ್ ಮಾಡ್ತೀರೋ ಅದರ ಗುರುತ್ವಾಕರ್ಷಣೆಯು ಹೆಚ್ಚು ಕಡಿಮೆ ಆದ್ರೆ ತೊಂದರೆ ಆಗ್ಬಿಡುತ್ತೆ.
ಆಹಾ, ನಾವು ಗಮನದಲ್ಲಿಟ್ಕೋತೀವಿ. ನಿಮ್ಮಿಂದ ತುಂಬಾನೇ ಸಹಾಯ ಆಯ್ತು.
ಸರಿ ಮಕ್ಕಳೇ, ನಾನೀಗ ಹೊರಡ್ತೀನಿ. ನಾನೀಗ ಹೊರಡುವಂತ ಸಮಯ ಆಗಿದೆ. ಬಾಯ್.
ಸೈಂಟಿಸ್ಟ್ ಅಲ್ಲಿಂದ ಹೊರಟು ಹೋಗ್ತಾನೆ. ಗೀತಾ ಮತ್ತೆ ಛಾಯಾ ಆ ಕ್ಯಾಪ್ಸೂಲನ್ನ ತಿಂದ್ಬಿಡ್ತಾರೆ. ಇದರಿಂದ ಅವರು ತುಂಬಾನೇ ಬುದ್ಧಿವಂತರು ಆಗ್ತಾರೆ. ಅಲ್ಲ, ನಾವು ಈ ಸ್ಕೂಟರ್ ಏನೋ ತಯಾರಿಸ್ತೀವಿ, ಆದ್ರೆ ಈ ಸ್ಕೂಟರನ್ನ ತಯಾರು ಮಾಡಕ್ಕೆ ನಮ್ಮ ಹತ್ರ ಹಣ ಇಲ್ವಲ್ಲ? ಅವರಿಬ್ರು ಮಾತಾಡ್ತಿರುವಾಗ ಅಲ್ಲಿ ಅವ್ರ ತಂದೆ ಬರ್ತಾರೆ.
ನೀವಿಬ್ರು ಕೆಲ್ಸ ನಿಲ್ಸಕ್ ಹೋಗ್ಬೇಡಿ. ಎಷ್ಟೇ ದುಡ್ಡು ಖರ್ಚಾದ್ರೂ ಕೂಡ ನಾನ್ ಕೊಡ್ತೀನಿ. ಒಂದ್ ವೇಳೆ ನೀವು ಇದರಲ್ಲಿ ಸಫಲರಾದ್ರೆ ಇದರಿಂದ ತುಂಬಾ ಚೆನ್ನಾಗಿ ಸಹಾಯ ಆಗುತ್ತೆ.
ಗೀತಾ ಮತ್ತೆ ಛಾಯಾ ತುಂಬಾನೇ ಕಷ್ಟಪಟ್ಟು ಸ್ಕೂಟರ್ನ ತಯಾರಿ ಮಾಡ್ತಾ ಇರ್ತಾರೆ. ಸ್ವಲ್ಪ ವಾರಗಳ ನಂತರ ಅವರು ಆ ಸ್ಕೂಟರ್ನ ತಯಾರು ಮಾಡ್ತಾರೆ. ಆ ಸ್ಕೂಟರ್ನ ತಗೊಂಡು ಸಮುದ್ರದ ಹತ್ರ ಹೋಗ್ತಾರೆ. ಸತ್ಯೇಂದ್ರ ಸ್ಕೂಟರ್ ಮೇಲೆ ಕುತ್ಕೋತಾನೆ. ಅಪ್ಪ, ಹುಷಾರಾಗಿ ಹೋಗಿ. ಸತ್ಯೇಂದ್ರ ಸ್ಕೂಟರನ್ನ ಸ್ಟಾರ್ಟ್ ಮಾಡಿ ನಿಧಾನವಾಗಿ ನೆಲದಿಂದ ನೀರಿನ ಮೇಲೆ ಹೋಗ್ತಾ ಇರ್ತಾನೆ. ಆ ಗಾಡಿ ನೀರಲ್ಲಿ ಮುಳುಗ್ದೆ ನೆಲದ ಮೇಲೆ ಹೋಗ್ತಿರೋ ಹಾಗೆ ಅನಿಸ್ತಾ ಇರುತ್ತೆ.
ಓಡ್ಬಿಡ್ತು ಈ ಸ್ಕೂಟರು, ಸಮುದ್ರದ ಮೇಲೆ ಓಡ್ಬಿಡ್ತು.
ವಾವ್ ಛಾಯಾ, ನಾವು ರೆಡಿ ಮಾಡಿ ಸ್ಕೂಟರ್ ನೀರ್ ಮೇಲೆ ಹೋಗ್ತಾ ಇದೆ. ಹೌದು ಅಕ್ಕ, ನಾವು ಮಾಡಿದ ಸ್ಕೂಟರ್ ನೀರ್ ಮೇಲೆ ಹೋಗ್ತಾ ಇದೆ. ಸಿಟಿನಲ್ಲಿ ಜೋರಾಗಿ ಮಳೆ ಬರ್ತಾ ಇತ್ತು. ದಾರಿಯಲ್ಲಿ ನೀರ್ ನಿಂತ್ಕೊಂಡಿತ್ತು. ಅಲ್ಲಿ ಸತ್ಯೇಂದ್ರ ನೀರಿನ ಮೇಲೆ ಗಾಡಿ ಓಡಿಸ್ತಾ ಬಂದ. ಅದನ್ನ ನೋಡಿ ಊರಿನ ಜನರೆಲ್ರೂ ಆ ಸ್ಕೂಟರನ್ನ ಖರೀದಿ ಮಾಡ್ಬೇಕು ಅನ್ಕೊಂಡ್ರು. ಗೀತಾ ಮತ್ತೆ ಛಾಯಾ ಸೇರ್ಕೊಂಡು ಸ್ಕೂಟರ್ನ ರೆಡಿ ಮಾಡಕ್ಕೆ ಶುರು ಮಾಡ್ತಾರೆ. ನೋಡ್ದೀಯ ಛಾಯಾ, ಈ ತರ ಸ್ಕೂಟರ್ನ ಎಷ್ಟೊಂದ್ ಜನ ಖರೀದಿ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅಂತ. ಈ ತರ ನಾವಿಬ್ರು ಹೆಚ್ಚಿನ ಸ್ಕೂಟರ್ನ ತಯಾರಿ ಮಾಡೋಣ. ಗೀತಾ ಮತ್ತೆ ಛಾಯಾ ಸ್ಕೂಟರ್ನ ತಯಾರ್ ಮಾಡಕ್ಕೆ ಶುರು ಮಾಡ್ಕೊಳ್ತಾರೆ. ಊರಿನ ಜನರು ಅವ್ರ ಹತ್ರ ಬಂದು ಸ್ಕೂಟರ್ನ ಖರೀದಿ ಮಾಡಕ್ಕೆ ಬರ್ತಾ ಇರ್ತಾರೆ. ಆದ್ರೆ ಈ ವಿಷಯ ಸಿಟಿನಲ್ಲಿರೋ ರವಿ ಎಂಬ ವ್ಯಾಪಾರಿಗೆ ಇಷ್ಟ ಆಗೋದಿಲ್ಲ. ಅವನು ತನ್ನ ಕೆಲಸಗಾರನಾದ ರಾಜುಗೆ ಹೇಳ್ತಾನೆ,
ಯಾವಾಗಿಂದ ಈ ಸತ್ಯೇಂದರ್ ಸ್ಕೂಟರ್ ಅವರು ನೀರ್ ಮೇಲೆ ಓಡುವಂತ ಸ್ಕೂಟರ್ ತಯಾರು ಮಾಡಿದ್ರು, ನಮ್ಮ ಹತ್ರ ಯಾರು ಸ್ಕೂಟರ್ ತಗೋತಾನೇ ಇಲ್ಲ. ಮಾಲೀಕ್ರೆ, ನಾನ್ ಕೇಳ್ಪಟ್ಟೆ ಸತ್ಯೇಂದ್ರ ಸ್ಕೂಟರ್ನವರು ಅವ್ರಿಗೆ ಇಬ್ರು ಹೆಣ್ಮಕ್ಳಿದಾರಂತೆ. ಅವರೇ ಈ ನೀರ್ ಮೇಲೆ ಓಡುವಂತ ಸ್ಕೂಟರ್ನ ತಯಾರು ಮಾಡಿದ್ದಂತೆ. ಅವರು ತುಂಬಾ ಬುದ್ಧಿವಂತ ಹುಡುಗಿರು.
ನಾವು ಏನಾದರೂ ಒಂದು ಮಾಡ್ಲೇಬೇಕು, ಇಲ್ಲ ಅಂದ್ರೆ ಆ ಹುಡುಗಿರು ನನ್ನ ಬಿಸ್ನೆಸ್ನ ಹಾಳು ಮಾಡ್ಬಿಡ್ತಾರೆ. ನಾವೀಗ ಕಟ್ಕಟಿಪುರಕ್ಕೆ ಹೋಗ್ಬೇಕು.
ಅದೇನೋ ಸರಿ ಮಾಲೀಕ್ರೆ, ಆದ್ರೆ ನಾವು ಹೋಗೋದಾದ್ರೂ ಹೇಗೆ? ಮಳೆ ಎಷ್ಟೊಂದು ಜೋರಾಗಿ ಬರ್ತಾ ಇದೆ, ಅದರಿಂದ ರಸ್ತೆ ತುಂಬಾ ನೀರೇ ತುಂಬಿದೆ. ನಿಮ್ ಗಾಡಿ ಹಾಳಾಗುತ್ತೆ ಮಾಲೀಕ್ರೆ. ನಾನೇನ್ ಹೇಳ್ತೀನಿ ಅಂದ್ರೆ ಸತ್ಯೇಂದ್ರ ಸ್ಕೂಟರ್ನ ತಗೊಳ್ಳಿ.
ಹೋಗಿಲ್ಲಿಂದ.
ರಾಜು ಮತ್ತೆ ರವಿ ಊರಿಗ್ ಬಂದು ಗೀತಾ ಛಾಯಾ ಫ್ಯಾಕ್ಟರಿ ಒಳಗಡೆ ಬರ್ತಾರೆ.
ನೋಡಿದ್ಯಾ ರಾಜು, ಎಷ್ಟು ಕಡಿಮೆ ಸಮಯದಲ್ಲಿ ಎಷ್ಟೊಂದು ಸ್ಕೂಟರ್ ತಯಾರಿಸ್ಬಿಟ್ಟಿದ್ದಾರೆ.
ಮಾಲೀಕ್ರೆ, ನಮ್ಮ ಕಾರ್ಖಾನೆಗಿಂತ ಇದು ಸ್ವಲ್ಪ ಚಿಕ್ಕದಾಗಿದೆ ಅಲ್ವಾ? ಸ್ವಲ್ಪ ಸಮಯದಲ್ಲಿ ನಮ್ಗಿಂತ ದೊಡ್ಡ ಕಾರ್ಖಾನೆ ಮಾಡಿದ್ರು ಮಾಡ್ಬೋದು ಇವರು.
ಅಯ್ಯೋ, ಒಂದು ಸಲ ಆದ್ರೂ ಒಳ್ಳೆ ಮಾತಾಡೋ ರಾಜು.
ಸರಿ ಮಾಲೀಕ್ರೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನನ್ನ ನಾಲ್ಗೆ ತಿರ್ಗ್ಬಿಡುತ್ತಷ್ಟೇ.
ನೀವು
ನಾನು ಸಿಟಿಯಲ್ಲಿ ಸ್ಕೂಟರ್ನ ಸೇಲ್ ಮಾಡೋ ಕೆಲಸ ಮಾಡ್ತಾ ಇರೋದು. ನೀವು ಯಾವಾಗಿಂದ ಈ ಸ್ಕೂಟರ್ನ ಮಾಡೋದಕ್ಕೆ ಶುರು ಮಾಡಿದ್ರು ಆಗಿಂದ ನನಗೆ ಬಿಸ್ನೆಸ್ಸು ಕಡಿಮೆ ಆಗ್ತಾ ಇದೆ. ಒಂದ್ ವೇಳೆ ನಿಮ್ಗೆ ಸ್ಕೂಟರ್ ಮಾರಲೇಬೇಕು ಅಂದ್ರೆ ಊರ್ನಲ್ಲಿ ಮಾರಿ, ಸಿಟಿಯಲ್ಲಿ ಮಾರೋ ಅವಶ್ಯಕತೆ ಏನಿದೆ?
ಇದೇನ್ ಮಾತಾಡ್ತಾ ಇದ್ದೀರಾ? ಈ ಸ್ಕೂಟರಿಂದ ಎಷ್ಟೊಂದ್ ಜನರಿಗೆ ಸಹಾಯ ಆಗ್ತಿದೆ ಗೊತ್ತಾ? ಬರೀ ರಸ್ತೆ ಮೇಲೆ ಹೋಗೋದಲ್ಲ, ಸಮುದ್ರದ ಮೇಲೆ ಹೋಗಿ ಒಂದೂರಿಂದ ಇನ್ನೊಂದೂರಿಗೆ ಹೋಗಕ್ಕೆ ಸಹಾಯ ಆಗ್ತಿದೆ ಜನರಿಗೆ. ಇದನ್ನ ಸಿಟಿನಲ್ಲಿ ಯಾಕೆ ಮಾರ್ಬಾರ್ದು?
ಈ ಸ್ಕೂಟರ್ನ ಮಾರೋದನ್ನ ನಿಲ್ಲಿಸ್ಬಿಡಿ. ಒಳ್ಳೆ ರೀತಿಲಿ ಹೇಳ್ತಾ ಇದ್ದೀನಿ, ಮುಂದಿನ ಸಲ ಈ ರೀತಿ ಹೇಳೋದಿಲ್ಲ. ನಡಿ ರಾಜು.
ಮಾಲೀಕ್ರೆ, ಒಂದ್ ಸ್ಕೂಟರ್ನ ತಗೊಂಡ್ಬಿಡೋಣ. ತುಂಬಾ ಕಷ್ಟಪಟ್ಟು ಇಲ್ಲಿಗೆ ಬಂದಿರೋದು. ಒಂದ್ ಸ್ಕೂಟರ್ ತಗೊಂಡ್ಬಿಡಿ, ಆಮೇಲೆ ಬೇಕಿದ್ರೆ ವಾಪಸ್ ಕೊಟ್ಬಿಡೋಣ.
ಅಯ್ಯೋ, ಬಾಯಿ ಮುಚ್ಚೋ ಮುಟ್ಟಾಳ.
ಹಾ ಹಾ, ತಗೊಂಡ್ ಹೋಗಿ, ನಮ್ ಹತ್ರ ತುಂಬಾನೇ ಸ್ಕೂಟರ್ಗಳಿವೆ. ರವಿ ಮತ್ತೆ ರಾಜು ಅಲ್ಲಿಂದ ಹೊರಟೋಗ್ತಾರೆ. ತಮ್ಮ ಆಫೀಸ್ಗೆ ಬರ್ತಾರೆ.
ಏನಾದ್ರೂ ಒಂದು ಮಾಡ್ಲೇಬೇಕು, ಇಲ್ಲ ಅಂದ್ರೆ ನಾವಿಬ್ರು ಬೀದಿಗೆ ಬಂದ್ಬಿಡ್ತೀವಿ. ನಮ್ಮ ಸ್ಕೂಟರು ನೀರಿನ ಕೆಳಗಡೆ ಇದೆ, ಅಂದ್ರೆ ನಾವು ನೀರಲ್ಲೇ ಮುಳುಗೋಗ್ತೀವಿ.
ಮಾಲೀಕ್ರೆ, ನನ್ನ ಕೈಗೆ ಒಂದು ಬೆಲೆ ಬಾಳುವಂತ ವಸ್ತು ಸಿಕ್ಕಿದೆ. ಇಲ್ಲಿ ನೋಡಿ, ಈ ಪೇಪರಲ್ಲಿ ನೀರ್ ಮೇಲೆ ಓಡೋಂಥ ಸ್ಕೂಟರ್ ಹೇಗ್ ತಯಾರಿಸೋದು ಅಂತ ಬರ್ದಿದ್ದಾರೆ. ನೋಡಿ ನೋಡಿ, ಇದಲ್ಲಿ ಯಾರಿಗೂ ಕಾಣದೇ ಇರೋಂಗೆ ಬಚ್ಚಿಟ್ಟಿದ್ರು. ನಾನ್ ಕಳ್ತನ ಮಾಡ್ಬಿಟ್ಟೆ.
ಅಯ್ಯೋ, ನಾನ್ ಮರ್ತೆ ಹೋಗಿದ್ದೆ. ನೀನ್ ದಡ್ಡ ಅಷ್ಟೇ ಅಲ್ಲ, ಕಳ್ಳ ಕೂಡ ಹೌದು. ಕೊಡಿಲಿ ಪೇಪರು. ಇನ್ ಮುಂದೆ ನಾವು ನೀರ್ ಮೇಲೆ ಓಡುವಂತ ಸ್ಕೂಟರ್ನ ತಯಾರು ಮಾಡ್ತೀವಿ. ಅವ್ರಿಗಿಂತ ಚೆನ್ನಾಗೇ ಮಾಡೋಣ.
ರವಿ ಮತ್ತೆ ರಾಜು ಸೇರ್ಕೊಂಡು ಸ್ಕೂಟರ್ನ ರೆಡಿ ಮಾಡ್ತಾ ಇರ್ತಾರೆ.
ಇಲ್ಲಿ ಪೇಪರ್ ಮೇಲೆ ಗುರುತ್ವಾಕರ್ಷಣೆ ಬಲದ ಬಗ್ಗೆ ಕಂಟ್ರೋಲ್ ಇಡ್ಬೇಕಂತೆ. ಅವರೇ ಬರ್ದಿದಾರಂದ್ರೆ ಈ ಸ್ಕೂಟರ್ನಲ್ಲಿ ಗುರುತ್ವಾಕರ್ಷಣೆಯ ಬಲವನ್ನ ಜಾಸ್ತಿ ಇಡಬೇಕು. ಆಗ ನಮ್ಮ ಗಾಡಿ ನೀರ್ ಮೇಲೆ ತುಂಬಾ ವೇಗವಾಗಿ ಚೆನ್ನಾಗಿ ಹೋಗುತ್ತೆ.
ಆಗ್ಲಿ ಮಾಲೀಕ್ರೆ, ಈಗಲೇ ಮಾಡ್ತೀನಿ.
ಸ್ವಲ್ಪ ದಿನಗಳ ನಂತರ ರವಿ ಮತ್ತೆ ರಾಜು ಸೇರ್ಕೊಂಡು ಸ್ಕೂಟರನ್ನ ರೆಡಿ ಮಾಡ್ತಾರೆ. ರಾಜು ಸ್ಕೂಟರ್ಗೆ ತುಂಬಾ ಭಾರ ಇರೋ ಟೈರ್ನ ಹಾಕ್ತಾನೆ.
ತಗೊಳ್ಳಿ ಮಾಲೀಕ್ರೆ, ನಾವೇ ಸ್ವಂತವಾಗಿ ತಯಾರಿಸಿರುವಂತ ಸ್ಕೂಟರು ಈಗ ತಯಾರಾಗಿದೆ. ಮಾಲೀಕ್ರೆ ಬನ್ನಿ, ಇದನ್ನ ಓಡಿಸ್ಬಿಟ್ಟು ನೋಡೋಣ.
ಓಡ್ಸೋಣ ರಾಜು, ಓಡ್ಸೋಣ.
ಸ್ವಲ್ಪ ತಾಳ್ಮೆ ತಗೋ. ಮೊದ್ಲು ನಾವು ಆ ಅಕ್ಕ ತಂಗಿ ಗೀತಾ ಮತ್ತೆ ಛಾಯನ ಕರಿಬೇಕು. ಅವ್ರು ಬಂದ್ಮೇಲೆ ಅವ್ರ ಮುಂದೆನೆ ಈ ಸ್ಕೂಟರ್ನ ಓಡಿಸಿ ತೋರ್ಸೋಣ. ಮತ್ತ ಅವ್ರಿಗೆ ಹೇಳೋಣ ನಮ್ಮ ಸ್ಕೂಟರು ಅವ್ರ ಸ್ಕೂಟರ್ಗಿಂತ ತುಂಬಾ ಚೆನ್ನಾಗಿದೆ ಅಂತ.
ರವಿ ಗೀತಾ ಮತ್ತೆ ಛಾಯಾನ ಸಮುದ್ರದ ಹತ್ರ ಬರೋಕೆ ಹೇಳ್ತಾನೆ.
ನೀವಿಬ್ರು ನೋಡ್ತಾ ಇದ್ದೀರಾ, ಈ ಸ್ಕೂಟರ್ ಕೂಡ ನೀರ್ ಮೇಲೆ ಓಡುತ್ತೆ. ಬರೀ ಓಡಲ್ಲ, ತುಂಬಾ ವೇಗವಾಗಿ ಓಡುತ್ತೆ.
ಇದು ಒಳ್ಳೆ ವಿಷಯನೇ ಅಲ್ವಾ?
ನಾನ್ ನಿಮ್ಮಿಬ್ರನ್ನು ಇಲ್ಲಿಗೆ ಯಾಕೆ ಕರ್ಸಿರೋದು ಅಂದ್ರೆ, ನಿಮ್ಮ ಕಣ್ಣಾರೆ ನೀವು ನೋಡ್ಬೇಕು. ನಮ್ಮ ಸ್ಕೂಟರು ನಿಮ್ಮ ಸತ್ಯೇಂದ್ರ ಸ್ಕೂಟರ್ಗಿಂತ ತುಂಬಾ ಚೆನ್ನಾಗಿದೆ.
ಛಾಯಾ ಆ ಸ್ಕೂಟರನ್ನ ಗಮನ ಇಟ್ಟು ನೋಡಿ ಹೇಳ್ತಾಳೆ, ಒಂದ್ ನಿಮಿಷ, ನನಗನ್ನಿಸ್ತಿದೆ ನೀವು ಈ ಸ್ಕೂಟರನ್ನ ಭಾರವನ್ನ ಲೆಕ್ಕಿಸದೆ ತಯಾರಿ ಮಾಡಿದ್ದೀರಿ ಅಂತ. ಈ ಸ್ಕೂಟರ್ ನೀರ್ ಮೇಲೆ ಹೋಗಲ್ಲ.
ನೀನಿದ್ನ ಯಾಕೆ ಹೇಳ್ತಿದ್ಯಾ ಅಂದ್ರೆ ನಿನಗಿದು ಇಷ್ಟ ಇಲ್ಲ. ನಾವ್ ಈ ಸ್ಕೂಟರ್ನ ಬಜಾರಲ್ಲಿ ಮಾರೋದು. ಮತ್ತೆ ಓಡ್ಸೋ ವಿಷಯಕ್ಕೆ ಬಂದ್ರೆ ನಾನ್ ಈಗ್ಲೇ ಇದನ್ನ ನೀರಲ್ಲಿ ಓಡಿಸ್ ತೋರಿಸ್ತೀನಿ. ಎಲ್ಲಿ ಬಾರ ರಾಜು, ನನ್ ಜೊತೆ ಕೂತ್ಕೋ.
ರವಿ ಮತ್ತೆ ರಾಜು ಸ್ಕೂಟರ್ ಮೇಲೆ ಕೂತ್ಕೋತಾರೆ. ರವಿ ಸ್ಕೂಟರ್ನ ಸ್ಟಾರ್ಟ್ ಮಾಡಿ ಸಮುದ್ರದ ನೀರ್ ಮೇಲೆ ಓಡಿಸ್ತಾ ಇರ್ತಾನೆ. ಆಗ ಸ್ಕೂಟರ್ ಬ್ಯಾಲೆನ್ಸ್ ತಪ್ಪು ಹೋಗುತ್ತೆ. ಆಗ ಸ್ಕೂಟರ್ ಸಮುದ್ರದ ಒಳಗಡೆ ಮುಳುಗಕ್ಕೆ ಶುರು ಆಗುತ್ತೆ. ಅವರಿಬ್ರು ಎಷ್ಟೊಂದ್ ಕೆಳಗಡೆ ಹೋಗ್ಬಿಡ್ತಾರಂದ್ರೆ ಅವರಿಬ್ರು ಕಾಣಿಸೋದೇ ಇಲ್ಲ. ನಾನಿವ್ರಿಗೆ ಮೊದ್ಲೇ ಹೇಳ್ದೆ ಈ ಸ್ಕೂಟರ್ ಭಾರ ತುಂಬಾನೇ ಜಾಸ್ತಿ ಇದೆ ಅಂತ. ಇನ್ಮೇಲೆ ಇವ್ರು ಸಮುದ್ರದ ಕೆಳಗಡೆ ಸ್ಕೂಟರ್ನ ಮಾರ್ತಾರೆ. <laughs>
Koo Koo TV.